ಶಿರಹಟ್ಟಿ ಪಟ್ಟಣದ ಹಿಂದೂ ಮುಸ್ಲಿಂ ಭಾವೈಕ್ಯತೆಗೆ ಹೆಸರಾಗಿರುವ ಶ್ರೀ ಹಜರತ್ ಮೆಹಬೂಬ್ ಸುಬಾನಿ ರಹಾ ಉರುಸ್ ಮುಬಾರಕ್ ಜರುಗುತ್ತಿದೆ. ಈ ಸಂದರ್ಭದಲ್ಲಿ ದರ್ಗಾದ ಮುಜಾವರಾಗಿರುವ ಶ್ರೀ ಮೊಹಮ್ಮದ್ ಖುರೇಶಿ ಮನಿಯಾರ್ ಅವರು ಮಾತನಾಡಿದ್ದಾರೆ. ಅಕ್ಟೋಬರ್ 2 ಗುರುವಾರದಂದು ಗಂಧ್ ಸಂದಲ್, ಅದೇ ರೀತಿ 3ರಂದು ಶುಕ್ರವಾರ ಉರುಸ್ ಮತ್ತು 4ರಂದು ಶನಿವಾರ ತವಾಫ್ ಇರುತ್ತದೆ. ಕಾರಣ ಎಲ್ಲ ಭಕ್ತಾದಿಗಳು ಈ ಪುಣ್ಯ ಕ್ಷೇತ್ರಕ್ಕೆ ಆಗಮಿಸಿ ಪಿರಾನಿ ಪೀರ್ ಹಜರತ್ ಮೆಹಬೂಬ್ ಸುಬಾನಿರವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಲು ವಿನಂತಿಸಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಮೆಹಬೂಬ್ ಸುಬಾನಿ ದರ್ಗಾದ ಸದ್ಭಕ್ತರಾಗಿರುವ ಶ್ರೀ ನಜೀರ್ ಅಹ್ಮದ್ ಡಂಬಳ್ ಕೂಡ ಮಾತನಾಡಿದರು. ಹಜ್ರತ್ ಮೆಹಬೂಬ್ ಸುಬಾನಿ ಉರುಸ್ ಮುಬಾರಕ್ ಇದೊಂದು ಭಾವೈಕ್ಯತೆಯ ಸಂಕೇತದ ಉರುಸಾಗಿದೆ. ಇಲ್ಲಿ ಜಾತಿ, ಮತ, ಪಂಥಗಳ ಭೇದ ಭಾವ ಇಲ್ಲದೆ ಎಲ್ಲ ಧರ್ಮದವರು ಕೂಡಿಕೊಂಡು ಸಂಭ್ರಮದಿಂದ ಆಚರಿಸುತ್ತಾರೆ. ಈ ಪುಣ್ಯಕ್ಷೇತ್ರಕ್ಕೆ ಮುಸ್ಲಿಂ ಬಾಂಧವರಿಗಿಂತ ನಮ್ಮ ಸಹೋದರರಾದ ಹಿಂದೂ ಬಾಂಧವರು ಮತ್ತು ವಿವಿಧ ರಾಜ್ಯಗಳಿಂದ ಹಾಗೂ ವಿವಿಧ ಜಿಲ್ಲೆಗಳಿಂದ ಅತಿ ಹೆಚ್ಚು ಭಕ್ತಾದಿಗಳು ಈ ದರ್ಗಾಕ್ಕೆ ಆಗಮಿಸುತ್ತಾರೆ. ಆದ್ದರಿಂದ ಇಂಥ ಪುಣ್ಯಕ್ಷೇತ್ರಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಲು ಕೋರಿದರು. ಈ ಸಂದರ್ಭದಲ್ಲಿ ದರ್ಗಾದ ಮುಜಾವರರಾದ ಅಬ್ರು ಮನಿಯಾರ್, ಹಜರತ್ ಅಲಿ ಮನಿಯಾರ್ ಮತ್ತು ದರ್ಗಾದ ಭಕ್ತಾದಿಗಳಾದ ರಿಯಾಜ್ ತಹಶೀಲ್ದಾರ್, ಸಾದಿಕ್ ಮುಳುಗುಂದ್, ಇರ್ಫಾನ್ ಮನಿಯಾರ್ ಸೇರಿದಂತೆ ಇನ್ನೂ ಹಲವು ದರ್ಗಾದ ಭಕ್ತಾದಿಗಳು ಉಪಸ್ಥಿತರಿದ್ದರು. Bureau report Khader K Kotihal, UK27 Kannada news, Shirahatti.
इस साल भी 11वीं शरीफ के मौके पर हुजूर सैयदना गौसे आज़म दस्तगीर के मोए मुबारक की ज़ियारत रियासत कर्नाटका ज़िला गदग ताल्लुक शिरहट्टी में बड़ी अजीम शान के साथ उर्स को मनाया जाता है। और आने वाले तारीख में 2 अक्टूबर को हुजूर सैयदना गौसे आज़म दस्तगीर का यहाँ पर संदल निकलेगा।